ಉಳ್ಳಾಲ ನಗರಸಭೆ ವ್ಯಾಪ್ತಿಯ ಈ ಬೀಚ್ ರಸ್ತೆಯಲ್ಲಿ ನಾವು ಇವತ್ತು ಬಂದಿದ್ದೇವೆ. ಇಲ್ಲಿ ಉಳ್ಳಾಲ ನಗರಸಭಾ ವ್ಯಾಪ್ತಿಯ ಏನು ಕಸ ಸಂಗ್ರಹ ಮಾಡಿ ತ್ಯಾಜ್ಯವನ್ನು ಇಲ್ಲಿ ಡಂಪ್ ಮಾಡೋದೊಂದು ಪ್ರದೇಶ ಇದು. ಇದು ಎಲ್ಲಿದೆ ಅಂತ ಕೇಳಿದರೆ ನಮ್ಮ ಮಂಗ ಉಳ್ಳಾಲದ ಬೀಚಿಗೆ ಹೋಗುವಂಥ ಪ್ರಮುಖ ರಸ್ತೆಯ ಬಾಗಿಲಲ್ಲಿ ಇದೆ. ಇದು ಒಂದು ಪ್ರವಾಸಿ ತಾಣ ಮತ್ತು ಜನರನ್ನು ಆಕರ್ಷಣೆ ಮಾಡಬೇಕಾದಂತಹ ಒಂದು ಜಾಗದಲ್ಲಿ ಇಷ್ಟು ದೊಡ್ಡ ರೀತಿಯಲ್ಲಿ ತ್ಯಾಜ್ಯವನ್ನು ಹಾಕುವಂಥದ್ದು ಮತ್ತು ಆ ತ್ಯಾಜ್ಯ ಏನು ವಿಲೇವಾರಿ ಮಾಡ್ತಾರೆ, ಅದು ಸಂಪೂರ್ಣವಾಗಿ ಮಾ ಇಲ್ಲಿನ ನಗರಸಭೆ ಯಾವ ರೀತಿಯಲ್ಲಿ ಮಾಡ್ತಾ ಇದೆ ಅನ್ನುವಂಥದ್ದು ನಮಗೆ ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಉಳ್ಳಾಲ ನಗರಸಭೆ ವ್ಯಾಪ್ತಿಯಲ್ಲಿ ಇವತ್ತು ಮೂಲ ಸೌಕರ್ಯಗಳಾಗಿರ್ತಕ್ಕಂಥ ಕಸ ವಿಲೇವಾರಿ ಇರ್ಬೋದು, ಅದೇ ರೀತಿಯಲ್ಲಿ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ನಿಭಾಯಿಸುವಲ್ಲಿ ಉಳ್ಳಾಲ ನಗರಸಭೆ ವಿಫಲ ಆಗಿದೆ ಅನ್ನುವುದಕ್ಕೆ ಈ ಕಸ ವಿಲೇವಾರಿಯ ವಿಚಾರವನ್ನು ನೋಡಿದಾಗ ಗೊತ್ತಾಗ್ತದೆ. ಇಡೀ ಉಳ್ಳಾಲ ನಗರಸಭೆ ವ್ಯಾಪ್ತಿಯ ಕಸ ವಿಲೇವಾರಿ ಇಲ್ಲಿ ಸಾರ್ವಜನಿಕರು ಹಿಂದೆ ದೊಡ್ಡ ರೀತಿಯಲ್ಲಿ ಇಲ್ಲಿ ಕಸ ಶೇಖರಣೆ ಮಾಡುವಂಥದ್ದನ್ನು ವಿರೋಧಿಸಿದ್ರು ಮತ್ತು ದೊಡ್ಡ ರೀತಿಯ ಹೋರಾಟವನ್ನು ನಡೆಸಿದ ನಂತರ ಇವ ಅಲ್ಲಿ ತಿಂಗಳುಗಟ್ಟಲೆ ಕಸವನ್ನು ಖಾಲಿ ಮಾಡಿದಂಥ ಖಾಲಿಯಾಗಿತ್ತು. ಈಗ ಮತ್ತೆ ಇದೇ ಜಾಗದಲ್ಲಿ ಇವತ್ತು ಟಾರ್ಪಲ್ ಕಟ್ಟಿಕೊಂಡು ಕಸವನ್ನು ಸಂಗ್ರಹ ಮಾಡ್ತಾ ಇದ್ದಾರೆ. ಅಕ್ಕಪಕ್ಕದಲ್ಲಿ ಮನೆಗಳಿದೆ, ಆ ಮನೆಯಲ್ಲಿ ವಾಸ ಮಾಡ್ತಕ್ಕಂಥವ್ರಿಗೆ ಕೂಡ ಇಲ್ಲಿನ ವಾಸನೆ ಮತ್ತು ತ್ಯಾಜ್ಯ ಬರ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಬೀಚ್ ಹೋಗುವಂಥ ದಾರಿ ಇದೆ, ಇನ್ನೊಂದು ಕಡೆಯಲ್ಲಿ ನಗರಸಭೆಯವರು ನಿರ್ಮಾಣ ಮಾಡಿರ್ತಕ್ಕಂಥ ಶೌಚಾಲಯ ಇದೆ. ಈ ಶೌಚಾಲಯ ಸಾರ್ವಜನಿಕರಿಗಾಗಿ ಮಾಡಿರ್ತಕ್ಕಂಥದ್ದು ಮತ್ತು ಪ್ರವಾಸಿಗರಿಗಾಗಿ ಮಾಡಿರ್ತ ಅಲ್ಲಿ ಯಾವುದೇ ರೀತಿಯಲ್ಲಿ ಕೂಡ ಅದು ಪ್ರಯೋಜನ ಇಲ್ಲದಾಗಿ ಊಟಕ್ಕಿಲ್ಲದ ಉಪ್ಪಿನಕಾಯಿ ಅನ್ನುವಂಥ ರೀತಿಯಲ್ಲಿ ಅಲ್ಲಿ ನಮ್ಮ ಶೌಚಾಲಯ ನಿರ್ಮಾಣ ಮಾಡಿದೆ. ಈ ರೀತಿಯ ಒಂದು ಬೇಜವಾಬ್ದಾರಿತನವನ್ನು ನಗರಸಭೆ ಮಾಡ್ತಾ ಇದೆ. ನಾವು ಇಲ್ಲಿ ಬಂದಿರತಕ್ಕಂಥದ್ದು ಒಂದು ಜನಜಾಗೃತಿಯನ್ನು ಮೂಡಿಸಬೇಕು. ಉಳ್ಳಾಲ ನಗರಸಭೆ ಎನ್ನುವಂಥದ್ದು ಪುರಸಭೆಗಿಂತ ಮೇಲ್ಮಟ್ಟದ್ದು, ನಗರ ಮಹಾನಗರ ಪಾಲಿಕೆಗಿಂತ ಕೆಳಮಟ್ಟದಲ್ಲಿರ್ತಕ್ಕಂಥ. ಆದರೆ ಇಲ್ಲಿ ಸೌಲಭ್ಯಗಳು ಸೌಕರ್ಯಗಳು ಇವತ್ತು ಸಂಪೂರ್ಣವಾಗಿ ಇಲ್ಲ ಎನ್ನುವಂಥ ರೀತಿಯಲ್ಲಿದೆ. ಒಂದು ಅಧಿಕಾರಿಯನ್ನ ನಗರಸಭೆಗೆ ಒಂದು ಪೂರ್ಣಾವಧಿ ಪೌರಾಯುಕ್ತರನ್ನ ನೇಮಕ ಮಾಡಲಿಕ್ಕೆ ಸರ್ಕಾರಕ್ಕೆ ಸಾಧ್ಯ ಆಗುದಿಲ್ಲ. ಖಾಲಿರ್ತಕ್ಕಂಥ ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ಸಾಧ್ಯ ಆಗುದಿಲ್ಲ, ಜನರಿಗೆ ಮೂಲಭೂತ ಸೌಕರ್ಯವನ್ನು ಕೊಡಲಿಕ್ಕೆ ಸಾಧ್ಯ ಆಗುದಿಲ್ಲ. ಈ ರೀತಿಯ ಅನೇಕ ಸಮಸ್ಯೆಗಳು ಉಳ್ಳಾಲದಲ್ಲಿ ಇರುವಂಥ ಸಂದರ್ಭದಲ್ಲಿ ಡಿವೈಎಫ್ಐ ಒಂದು ಜನಜಾಗೃತಿಯನ್ನ ಮೂಡಿಸ್ತಾ ಇದೆ. ಇವತ್ತು ನಗರಸಭೆಯ ನಿವಾಸಿಗಳು ಕಸ ವಿಲೇವಾರಿಗಾಗಿ ಕಸ ವಿಲೇವಾರಿ ಮಾಡುವ ಉದ್ದೇಶಕ್ಕಾಗಿಯೇ ತೆರಿಗೆಯನ್ನು ಕಟ್ತಾರೆ. ತೆರಿಗೆಯಲ್ಲಿ ಕಸ ವಿಲೇವಾರಿಗೆ, ಒಳಚರಂಡಿಗೆ, ತ್ಯಾಜ್ಯ ನಿರ್ವಹಣೆಗೆ ಈ ರೀತಿಯ ತೆರಿಗೆಯನ್ನು ಸಂಗ್ರಹ ಮಾಡ್ತಾರೆ. ಆದರೆ ಇವತ್ತು ಅದು ಯಾವುದು ಕೂಡ ಜನರ ತೆರಿಗೆಯನ್ನು ಯಾವುದೇ ರೀತಿಯಲ್ಲಿ ಕೂಡ ಈ ವಿನಿಯೋಗ ಆಗ್ತಾ ಇಲ್ಲ ಎನ್ನುವಂಥದ್ದು ಸ್ಪಷ್ಟ ಆಗ್ತಾ ಇದೆ. ಹಾಗಾಗಿ ಇವತ್ತು ನಾವು ಜನಜಾಗೃತಿಯನ್ನು ಮೂಡಿಸ್ತಾ ಇದ್ದೇವೆ. ಭಿತ್ತಿಪತ್ರವನ್ನು ಹಿಡಿದುಕೊಂಡು ನಾವು ಒಂದು ಜನಜಾಗೃತಿಯನ್ನು ಮೂಡಿಸುವಂಥ ಪ್ರಯತ್ನವನ್ನು ಮಾಡ್ತೇವೆ. ಸಾರ್ವಜನಿಕರು ಈ ಬಗ್ಗೆ ಧ್ವನಿಗೂಡಿಸಬೇಕು. ಇಲ್ಲಿನ ನಿವಾಸಿಗಳ ಬಗ್ಗೆ, ಪ್ರವಾಸಿಗಳ ಬಗ್ಗೆ ಮತ್ತು ಉಳ್ಳಾಲ ನಗರಸಭೆಯ ಕಾರ್ಯವೈಖರಿ ಬಗ್ಗೆ ಧ್ವನಿ ಎತ್ತಬೇಕು ಮತ್ತು ಈ ರೀತಿಯ ಒಂದು ಜನಜಾಗೃತಿಯಲ್ಲಿ ಜೊತೆಗೂಡಬೇಕು ಅಂತ ನಾವು ಡಿವೈಎಫ್ಐ ಉಳ್ಳಾಲ ತಾಲೂಕು ಸಮಿತಿಯ ಪರವಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ.